ಎಲ್ರಿಗೂ ನಮಸ್ಕಾರ. ನಾನಿವತ್ತು ಕ್ರಿಸ್ಪಿ ಆದಂಥ ಉದ್ದಿನ ವಡೆ ಮತ್ತು ಸಾಂಬಾರು ಮಾಡ್ತಾಯಿದ್ದೀನಿ. ಅದನ್ನು ಹೆಂಗೆ ಮಾಡೋದು ಅಂತ ನೋಡೋಂಬರ್ರಿ. ಮೊದಲಿಗೆ ಈ ರೀತಿ ಉದ್ದಿನ ಬೇಳೆ ತೊಗೊಂಡು ಇದನ್ನು ನಾಲ್ಕೈದು ಸಲ ಸ್ವಚ್ಛಂಗೆ ತೊಳ್ಕೊಂಡು ನೀರು ಹಾಕಿ ಒಂದು 2 ತಾಸು ನೆನೆಯಕ್ಕೆ ಬಿಡಬೇಕು. ನೋಡು, ನೆನೆದ ಮೇಲೆ ಈ ರೀತಿ ಆಗ್ತದೆ. ಇದನ್ನು ಚೆಂದಂಗೆ ಮಿಕ್ಸರ್ದಾಗ ಸ್ವಲ್ಪ ಗಟ್ಟಿಯಾಗಿ ಸ್ಮೂತಾಗಿ ಪೇಸ್ಟ್ ಮಾಡ್ಕೋಬೇಕು. ಮಾಡಿಕೊಂಡು ಒಂದು 5 ನಿಮಿಷ ಈ ಥರ ಕಲಸ್ಕೊಂಡು ಒಂದು ಅರ್ಧ ಗಂಟೆ ಅದನ್ನು ನೆನೆಯೋಕೆ ಬಿಡಬೇಕು. ನೆಕ್ಸ್ಟ್ ಈ ಕಡೆ ಸಾಂಬಾರು ಮಾಡೋಕೆ ನಾನೊಂದು ಬಗೋಡ್ಯಾಗ ಎಣ್ಣೆ, ಜೀರಿಗೆ, ಸಾಸ್ವೆ, ಆಮೇಲೆ ಹಿಂಗೆ, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ನಂತರ ಅದಕ್ಕೆ ಟೊಮೆಟೊ ಮತ್ತು ನುಗ್ಗಿಕಾಯಿ ಹಾಕಿ, ಉಪ್ಪು ಹಾಕಿ, ಸ್ವಲ್ಪ ಅರ್ಶಿಣ ಪುಡಿ ಹಾಕಿ ಬೇಯಿಸ್ಕೊಂಡು ನಂತರ ಅದಕ್ಕೆ ನಾನು ಹುಂಚಿ ಹುಳಿ ಮತ್ತು ಈಗಾಗಲೇ ಬೇಯಿಸಿಟ್ಕೊಂಡಂಥ ಬ್ಯಾಳಿ ಹಾಕಿ, ನೀರು ಹಾಕಿ, ಸ್ವಲ್ಪ ಅಚ್ಕಾರದ ಪುಡಿ, ಸ್ವಲ್ಪ ಬೆಲ್ಲ ಹಾಕಿ ಒಂದು 5ರಿಂದ 10 ನಿಮಿಷ ಕುದಿಸ್ಕೊಂಡ್ರೆ ನಮ್ಮದು ಸಾಂಬಾರು ರೆಡಿ ಆಗ್ತದೆ. ಮ್ಯಾಲೆ ಅದಕ್ಕೆ ಹಸಿ ಕೊತ್ತಂಬರಿ ಸೊಪ್ಪು ಹಾಕಿ ತೆಗ್ದಿಟ್ಕೊಳ್ಳೋಮು. ಈ ಕಡೆ ಅರ್ಧ ಗಂಟೆ ನೆನೆದಂಥ ಆ ಹಿಟ್ಟಿಗೆ 1.5 ಚಮಚ ಅಕ್ಕಿ ಹಿಟ್ಟು, 1.5 ಚಮಚ ಕಡಲೆ ಹಿಟ್ಟು, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಮತ್ತು ಉಪ್ಪು, ಜೀರಿಗೆ, ಹಸಿಮೆಣ್ಸಿನ್ಕಾಯಿ ಮತ್ತು ಕೊಬ್ಬರಿಯನ್ನು ಹಾಕಿ ಚೆಂದಂಗೆ ಕಲಸಿ ಒಂದು 10 ನಿಮಿಷ ಬಿಡಬೇಕು. ಅಷ್ಟರಲ್ಲಿ ಈ ಕಡೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡು ಬಿಡುಮು. ಈ ರೀತಿ ನೀರಾಗ ಕೈ ಎದ್ದಿ ಈ ರೀತಿ ವಡೆಗಳನ್ನು ಎಣ್ಣೆಯಾಗ ಚೆಂದಂಗೆ ಬಿಟ್ಟು ಲೋ ಟು ಮೀಡಿಯಮ್ ಫ್ಲೇಮ್ದಾಗೆ ಒಂದು 5ರಿಂದ 8 ನಿಮಿಷ ಸಣ್ಣ ಉರಿಲೇ ಬೇಯಿಸ್ಕೋಬೇಕು. ನೋಡಿರಿ ಎಷ್ಟು ಕ್ರಿಸ್ಪಿಯಾಗಿ ಬಂದಾವು. ನೀವು ಈ ರೀತಿ ಟ್ರೈ ಮಾಡಿರಿ.